ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ರಾಜಕೀಯದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಇಲ್ಲಿ ಯಾರು ಕೂಡ ಶಾಶ್ವತ ಶತ್ರುಗಳಲ್ಲ, ಶಾಶ್ವತ ಮಿತ್ರರೂ ಅಲ್ಲ. ಹೀಗಾಗಿ ಕಾರ್ಯಕರ್ತರಲ್ಲಿ ಒಂದು ಮನವಿ, ದಯವಿಟ್ಟು ನಿಮ್ಮ ನಾಯಕರನ್ನ ಅತಿಯಾಗಿ ಸಮರ್ಥಿಸಿಕೊಂಡು ನೀವು ಹೊಡೆದಾಟ ಬಡದಾಟಕ್ಕೆ ಇಳಿಬೇಡಿ. ನಿಮ್ಮ ನಿಮ್ಮ ನಡುವೆ ಶತ್ರುತ್ವವನ್ನು ಕಟ್ಕೊಳ್ಬೇಡಿ. ನೀವೇನೋ ನಿಮ್ಮ ನಾಯಕರನ್ನ ವಿಪರೀತ ಸಮರ್ಥಿಸಿಕೊಂಡು ಅಥವಾ ಅವ್ರನ್ನ ಡಿಫೆಂಡ್ ಮಾಡಿಕೊಂಡು ನಿಮ್ಮ ನಡುವೆ ಶತ್ರುತ್ವವನ್ನು ಕಟ್ಕೊಂಡು ಬಿಡ್ತೀರಿ. ಆ ಶತ್ರುತ್ವ ಒಮ್ಮೊಮ್ಮೆ ಶಾಶ್ವತವಾಗಿ ಉಳ್ಕೊಂಡು ಬಿಡುತ್ತೆ. ನಿಮ್ಮ ನಡುವೆ ವೈರತ್ವ ಬೆಳೆದು ಬಿಡುತ್ತೆ. ಒಮ್ಮೊಮ್ಮೆ ಅದು ಪ್ರಾಣಕ್ಕೆ ಕುತ್ತು ತರುವ ಹಂತಕ್ಕೂ ಕೂಡ ಹೋಗಿಬಿಡುತ್ತೆ. ಆದ್ರೆ ನಿಮ್ಮ ಮೇಲಿರುವಂತ ನಾಯಕರಿದ್ದಾರಲ್ಲ, ಯಾವಾಗ ಒಂದಾಗ್ತಾರೆ, ಯಾವಾಗ ಸಂಧಾನವನ್ನ ಮಾಡಿಕೊಳ್ತಾರೆ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವೇನೋ ಸಿದ್ಧಾಂತ, ನಾಯಕರ ಮೇಲಿನ ಪ್ರೀತಿ ಅಂತ ಹೊಡೆದಾಟ ಬಡದಾಟ ಕೇಳ್ತೀರಿ, ವಿಪರೀತವಾಗಿ ಸಮರ್ಥಿಸಿಕೊಂಡು ಯಾವ್ದ್ಯಾವ್ದೋ ಹಂತಕ್ಕೆ ಹೋಗಿಬಿಡ್ತೀರಿ. ಆದ್ರೆ ನಿಮ್ಮ ನಾಯಕರಿಗೆ ಕೊನೆಯದಾಗಿ ಮುಖ್ಯವಾಗೋದು ಕಾರ್ಯಕರ್ತರು, ಇನ್ನೊಂದು ಮಗದೊಂದು, ಅದೆಲ್ಲದಕ್ಕಿಂತ ಮುಖ್ಯ ಅಧಿಕಾರ ಕುರ್ಚಿ ಮಾತ್ರ. ಹೀಗಾಗಿ ಯಾವಾಗ ಬೇಕಾದರೂ ಅವರು ಒಂದಾಗಿ ಬಿಡ್ತಾರೆ, ಸರಿಯಾಗಿ ಬಿಡ್ತಾರೆ, ಏನೋ ಆಗಿಲ್ಲವೇನೋ ಅಂತ ವರ್ತಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆದ್ರೆ ಅವ್ರ ಹೆಸರಲ್ಲಿ ನೀವು ಹೊಡೆದಾಡ್ಕೊಂಡು ಬಡದಾಡ್ಕೊಂಡು ಇನ್ನೇನೇನೋ ಮಾಡ್ಕೊಂಡಿರ್ತೀರಿ. ಯಾಕೆ ಈ ಪೀಠಿಕೆಯನ್ನು ಹಾಕದೆ ಅಂದ್ರೆ, Sumalatha ambarish ಮತ್ತೆ HD Kumaraswamy ಅವರ ನಡುವೆ ಇವತ್ತು ಆದಂತ ಪ್ರಮುಖ ಬೆಳವಣಿಗೆ ಸಂಬಂಧಪಟ್ಟ ಹಾಗೆ ಅವರು ಒಂದಾಗಲೇಬಾರ್ದು ಎನ್ನುವಂಥ ಮಾತನ್ನ ನಾನೆಲ್ಲೂ ಕೂಡ ಹೇಳ್ತಾ ಇಲ್ಲ. ಅದು ಅವರವರಿಗೆ ಬಿಟ್ಟಂತಹ ವಿಚಾರ, ಅಥವಾ ಇದು ಒಳ್ಳೆ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಆದರೆ 2019ರ ಚುನಾವಣೆಯನ್ನ ಒಮ್ಮೆ ನೆನಪು ಮಾಡಿಕೊಂಡಾಗ ನಮಗನಿಸುವಂಥ ವಿಚಾರ ಅಂದ್ರೆ, ಇವರು ಜನ್ಮದಲ್ಲಿ ಒಂದಾಗಲ್ವೇನೋ, ಅಷ್ಟರ ಮಟ್ಟಿಗೆ ಇವ್ರ ನಡುವೆ ಶತ್ರುತ್ವ ವೈರತ್ವ ಇದೆಯೇನೋ ಅಂತ ನಮ್ಮೆಲ್ಲರಿಗೂ ಕೂಡ ಅನಿಸ್ತಾ ಇತ್ತು. ಆದರೆ ಅದೆಲ್ಲವನ್ನೂ ಕೂಡ ಮರೆತು ಇಬ್ಬರೂ ಕೂಡ ಇವತ್ತು ಸಂಧಾನ ಸಭೆಯನ್ನ ನಡೆಸಿದ್ದಾರೆ. ಏನೆಲ್ಲ ಬೆಳವಣಿಗೆ ಆಯಿತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕಾಗಿ ಇಬ್ಬರ ನಡುವೆ ತೀವ್ರ ಪೈಪೋಟಿ ಇತ್ತು. ಕೊನೆಯದಾಗಿ ಜೆಡಿಎಸ್ ಪಾಲಾಯಿತು. HD Kumaraswamy ಅಲ್ಲಿ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಕಾಂಗ್ರೆಸ್ನ ಕಡೆಯಿಂದ ಸ್ಟಾರ್ ಚಂದ್ರು ಇದ್ದಾರೆ. Sumalatha ambarish ಅವರೇನಾದರೂ ಈಗ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಅಲ್ಲಿ ಚುನಾವಣಾ ಕಣ ಇನ್ನಷ್ಟು ರಂಗೇರೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ನಿನ್ನೆ ತಾನೇ Sumalatha ambarish ಅವರು ಬೆಂಬಲಿಗರ ಸಭೆ ನಡೆಸಿದ್ರು. ಪಕ್ಷೇತರವಾಗಿ ಸ್ಪರ್ಧೆ ಮಾಡುವಂತ ಸುಳಿವನ್ನ ಕೊಟ್ಟರು. ಈ ಕಾರಣಕ್ಕಾಗಿ ಈಗಿನಿಂದಲೇ ಒಂದು ಅಲೆಯನ್ನ ಶುರು ಮಾಡುವಂತಹ ಪ್ರಯತ್ನವನ್ನ Sumalatha ambarish ಮಾಡಿದ್ರು. ಇದರ ಸುಳಿವು ಸಿಗ್ತಾ ಇದ್ದ ಹಾಗೆ HD Kumaraswamy ಎಚ್ಚೆತ್ಕೊಂಡಿದ್ದಾರೆ. ಇವತ್ತು ದಿಢೀರಂತ Sumalatha ambarish ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ Sumalatha ambarish ಮತ್ತೆ HD Kumaraswamy ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳದೆ ಸಾಕಷ್ಟು ವರ್ಷಗಳೇ ಆಗಿತ್ತು ಅನ್ಸುತ್ತೆ. ಯಾವುದೇ ಸಮಾರಂಭದಾಗಲಾಗ್ಲಿ ಅಥವಾ ಒಂದೇ ವೇದಿಕೆಯಲ್ಲಾಗ್ಲಿ ಎಲ್ಲೂ ಕೂಡ ಅವರಿಬ್ಬರು ಕಾಣಿಸ್ಕೊಳ್ತಾ ಇರಲಿಲ್ಲ. ಪರಸ್ಪರ ಒಬ್ಬರನ್ನೊಬ್ಬರ ಹೊಗಳಿಕೊಳ್ಳೋದಾಗಿರಬಹುದು, ಪರಸ್ಪರರ ಬಗ್ಗೆ ಒಳ್ಳೆ ಮಾತನಾಡೋದಾಗಿರ್ಬೋದು, ಇದ್ಯಾವುದನ್ನು ಕೂಡ ನಾವು ಇತ್ತೀಚೆಗೆ ನೋಡಿರಲಿಲ್ಲ.
ಇದೆಲ್ಲವೂ ಕೂಡ ಹಿಂದೆ ಆದಂಥ ಬೆಳವಣಿಗೆ. ಆದರೆ ಇವತ್ತು ಹಿಂದೆ ಏನೂ ಆಗಿಲ್ಲವೇನೋ ಎನ್ನುವ ರೀತಿಯಲ್ಲಿ ಇಬ್ಬರೂ ಕೂಡ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಹೆಚ್ಚು ಕಡಿಮೆ 30 ನಿಮಿಷಗಳ ಕಾಲ ಸುದೀರ್ಘವಾದಂಥ ಮಾತುಕತೆ ನಡೆದಿದೆ. ಈ ಮಾತುಕತೆಯಲ್ಲಿ ಕುಮಾರಸ್ವಾಮಿಯವರು ಹಿಂದೆ ಆಗಿದ್ದೆಲ್ಲವನ್ನೂ ಕೂಡ ಮರೆತು ಬಿಡಿ, ಮುಂದಿನ ದಿನಗಳಲ್ಲಿ ನಮಗೆ ಸಹಕಾರ ಕೊಡಿ, ಮೋದಿಯವರ ಕೈಯನ್ನ ಬಲಪಡಿಸೋದಿಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಲೇಬೇಕು, ಒಟ್ಟಾಗಲೇಬೇಕು ಎನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಂತೆ. ಹಿಂದೆ ಏನೇ ಕಹಿ ನೆನಪುಗಳಿರಬಹುದು, ಕಹಿ ಘಟನೆ ಆಗಿರಬಹುದು, ಆಗಿದ್ದೆಲ್ಲವೂ ಕೂಡ ಆಗಿ ಹೋಯಿತು, ಮುಂದೇನಾಗಬೇಕು ಅದರ ಬಗ್ಗೆ ಯೋಚನೆ ಮಾಡೋಣ ಎನ್ನುವಂತ ಮಾತನ್ನ ಕುಮಾರಸ್ವಾಮಿಯವರು ಹೇಳಿದ್ರಂತೆ. ಅದಕ್ಕೆ sumalatha ambarish ಅವರ ಕಡೆಯಿಂದಲೂ ಕೂಡ ಸಕಾರಾತ್ಮಕವಾದಂಥ ಪ್ರತಿಕ್ರಿಯೆ ಬಂದಿದೆಯಂತೆ. ಯಾಕಂದ್ರೆ ಈ ಭೇಟಿ ಮಾತುಕತೆ ಎಲ್ಲ ಮುಗಿದ ಬಳಿಕ ಕುಮಾರಸ್ವಾಮಿಯವರು ಕೂಡ ಪಾಸಿಟಿವ್ ಆಗಿಯೇ ಮಾತಾಡಿದ್ರು. ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಅವರ ಮುಖದಲ್ಲಿ ಹೆಚ್ಚಿನ ಟೆನ್ಷನ್ ಕಾಣ್ತಾ ಇರಲಿಲ್ಲ, ಸ್ವಲ್ಪ ಆರಾಮಾಗಿಯೇ ಮಾತಾಡಿದ್ರು, ಕೂಲಾಗಿಯೇ ಮಾತಾಡಿದ್ರು. ಇತ್ತ sumalatha ambarish ಅವರು ಕೂಡ ಮೋದಿಯವರ ಕೈ ಬಲಪಡಿಸಬೇಕು ಎನ್ನುವಂತ ಮಾತನ್ನ ಹೇಳಿದ್ರು. ಅಂದ್ರೆ ಪರೋಕ್ಷವಾಗಿ sumalatha ambarish ಸುಳಿವನ್ನ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ, ಚುನಾವಣಾ ಕಣದಿಂದ ಹಿಂದೆ ಸರಿದು ಕುಮಾರಸ್ವಾಮಿಯವರಿಗೆ ಬೆಂಬಲ ನೀಡುವ ನಿಟ್ಟಿನಲ್ಲಿ. ಆದ್ರೆ ಹೇಳೋದಕ್ಕಾಗೋದಿಲ್ಲ, ಏನು ಬೇಕಾದ್ರೂ ಆಗಬಹುದು. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಒಂದು ಸಣ್ಣ ಸುಳಿವನ್ನ ಇವತ್ತು sumalatha ambarish ಅವರು ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡುವಂತ ನಿಲುವನ್ನ ತಾಳಿದ್ರಲ್ಲ, ಅದರಿಂದಲೂ ಕೂಡ ಒಂದು ಹೆಜ್ಜೆ ಹಿಂದಿಡ್ತಾರಾ ಏನೋ ಎನ್ನುವ ರೀತಿಯಲ್ಲಿ ಎಲ್ರಿಗೂ ಕೂಡ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ಇದು ಇವತ್ತು ಆದಂಥ ಬೆಳವಣಿಗೆ. ಕೊನೆಗೂ ಕುಮಾರಸ್ವಾಮಿ ಹಾಗೆ ಸುಮಲತಾ ಅವರ ಭೇಟಿಯಾಗಿದೆ. ಒಂದಷ್ಟು ಹೊತ್ತುಗಳ ಕಾಲ ಮಾತುಕತೆ ಎಲ್ಲವೂ ಕೂಡ ಆಗಿದೆ. ಇದೀಗ sumalatha ambarish ಅವರ ಮುಂದಿನ ನಿರ್ಧಾರ ಅಥವಾ ನಡೆ ಏನಾಗಿರುತ್ತೆ? ಒಟ್ಟಾರೆಯಾಗಿ 3ನೇ ತಾರೀಕಿನವರೆಗೆ ಕಾದು ನೋಡಬೇಕಾಗಿದೆ. 3ನೇ ತಾರೀಕು ಸಭೆ ಇದೆ ಎನ್ನುವಂತ ಮಾತನ್ನ sumalatha ambarish ಅವರು ಹೇಳ್ತಿದ್ದಾರೆ. ಮಂಡ್ಯದಲ್ಲೇ ನಾನು ಘೋಷಣೆ ಮಾಡ್ತೀನಿ, ಅವತ್ತಿನ ಸಭೆಗೆ ನಟ ದರ್ಶನ್ ಕೂಡ ಆಗಮಿಸ್ತಾ ಇದ್ದಾರೆ ಅಂತ. ಅವತ್ತಿನ ಸಭೆಯಲ್ಲಿ ಎರಡು ರೀತಿಯಾದಂಥ ಬೆಳವಣಿಗೆ ಆಗಬಹುದು. ಒಂದು, ಕುಮಾರಸ್ವಾಮಿಯವರ ಭೇಟಿ ಇದೆಲ್ಲವನ್ನು ಕೂಡ ಬದಿಗಿಟ್ಟು ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಘೋಷಣೆ ಮಾಡಬಹುದು. ಒಂದು ಅಲೆಯನ್ನ ಅವತ್ತಿನಿಂದ ಸೃಷ್ಟಿ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಅಥವಾ ಇನ್ನೊಂದು, ಅವತ್ತಿನ ದಿನ ವಿದಾಯದ ಭಾಷಣವನ್ನ ಮಾಡಬಹುದು. ನನಗೆ 5 ವರ್ಷ ಸಂಸದರಾಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ನಿಮ್ಮ ಋಣವನ್ನ ಎಂದಿಗೂ ಕೂಡ ತೀರಿಸೋದಿಲ್ಲ ಎನ್ನುವ ರೀತಿಯಲ್ಲಿ ಮಂಡ್ಯ ಜನರಿಗೆ ಒಂದಷ್ಟು ಒಳ್ಳೆಯ ಮಾತನ್ನಾಡಿ ವಿದಾಯದ ಭಾಷಣವನ್ನ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಅದಾದ ಬಳಿಕ ಒಂದು ಕುಮಾರಸ್ವಾಮಿಯವರ ಬೆಂಬಲಕ್ಕೆ ನಿಲ್ಲಬಹುದು, ಅಥವಾ ಇನ್ನೊಂದು ಕಳೆದ ಬಾರಿ ಕಾಂಗ್ರೆಸ್ನವರು ಬೆಂಬಲ ಕೊಟ್ಟು ಸಂಸದರಾಗೋದಕ್ಕೆ ಸಹಕಾರವನ್ನು ನೀಡಿದ್ರು ಎನ್ನುವ ಕಾರಣಕ್ಕಾಗಿ ಅವರ ಬಗ್ಗೆಯೂ ಕೂಡ ಬೆಂಬಲ ಕೊಡಬಹುದು, ಅಥವಾ ಇನ್ನೊಂದು ಯಾವುದೂ ಕೂಡ ಬೇಡ ಅಂತ ಹೇಳಿ ತಟಸ್ಥ ನಿಲುವನ್ನ ತಾಳುವಂತ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆಯಾಗಿ ಕಾದು ನೋಡಬೇಕು sumalatha ambarish ಅವರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ, ಅವರ ತಲೆಯಲ್ಲಿ ಏನಿದೆ ಅಂತ. ಆದ್ರೆ ಸ್ವತಃ ನಟ ದರ್ಶನ್ ಅವರು ಕೂಡ ಆಗಮಿಸ್ತಿರುವಂತ ಕಾರಣಕ್ಕಾಗಿ ಹೇಳೋದಕ್ಕಾಗೋದಿಲ್ಲ. ದಿಢೀರ್ ಅಂತೇಳಿ ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ರೂ ಮಾಡಬಹುದು, ಹೇಳೋದಕ್ಕಾಗೋದಿಲ್ಲ. ಇದರ ನಡುವೆಯೇ sumalatha ambarish ಅವರಿಗೆ ಮತ್ತೊಂದು ಶಾಕ್. ಕಳೆದ ಬಾರಿ ಅವರ ಗೆಲುವಿಗೆ ಶ್ರಮವನ್ನ ಹಾಕಿದ್ದಂತಹ ಅವರ ಆಪ್ತ ಇಂಡುವಾಳು ಸಚ್ಚಿದಾನಂದ ಈಗಾಗಲೇ ಕುಮಾರಸ್ವಾಮಿ ಅವರ ಕ್ಯಾಂಪ್ನಲ್ಲಿ ಬಹಿರಂಗವಾಗಿ ಕಾಣಿಸಿಕೊಂಡಿದ್ದಾರೆ. ಹೀಗಾಗಿ sumalatha ambarish ಅವರು ಪಕ್ಷೇತರಾಗಿ ಸ್ಪರ್ಧೆ ಘೋಷಣೆ ಮಾಡಿದ್ರೂ ಕೂಡ ಇಂಡುವಾಳು ಸಚ್ಚಿದಾನಂದ ಅವರ ಬೆಂಬಲಕ್ಕೆ ಈ ಬಾರಿ ನಿಲ್ಲುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಹೀಗಾಗಿ sumalatha ambarish ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.